ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತು ಕಾಫಿ ಗಿಡಗಳ ಕಪಾತು ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ತಮ್ಮೊಂದಿಗೆ ಹಂಚಿಕೊಳ್ತಾ ಇರತಕ್ಕಂಥವರು ಕೊಡಗು ಜಿಲ್ಲೆ ಚಟ್ಟಳ್ಳಿ ಸಮೀಪ ಇರುವ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕಾಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿಯವರು. ಡಾಕ್ಟರ್ ಹೇಳಿ, ಈ ಕಾಫಿ ಗಿಡಗಳ ಕಪಾತು ನಿರ್ವಹಣೆಯನ್ನ ಯಾವ ಸಮಯದಲ್ಲಿ ಮಾಡಬೇಕು ಮತ್ತೆ ಹೇಗೆ ಮಾಡಬೇಕು?
ಎಲ್ಲರಿಗೂ ನಮಸ್ಕಾರ. ಕಾಫಿ ಗಿಡಗಳ ಒಂದು ಕಪಾತು ನಿರ್ವಹಣೆ ನಮ್ಮ ಕಾಫಿಯಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನು ಪಡೆದಿದೆ. ಯಾಕಂತಂದ್ರೆ ಕಾಫಿಯಲ್ಲಿ ನಾವು ಎರಡು ತರಹದ ಬೇರಿಂಗ್ ಅನ್ನ ನೋಡ್ತೀವಿ. ಅಂತಂದ್ರೆ ಒಂದು ವರ್ಷದಲ್ಲಿ ಜಾಸ್ತಿ ಫಸಲು ಕೊಟ್ಟರೆ ಇನ್ನೊಂದು ವರ್ಷದಲ್ಲಿ ಕಡಿಮೆ ಫಸಲು ಕೊಡುವಂತಹ ಒಂದು ಸಿಸ್ಟಮ್ ನಮ್ಮ ಕಾಫಿ ಗಿಡಗಳಲ್ಲಿ ಇದೆ. ಸೊ ಈ ತರಹದ ಸಿಸ್ಟಮ್ ಅನ್ನು ನಾವು ಹೇಗೆ ಕಡಿಮೆ ಮಾಡಬಹುದು ಅಂತಂದ್ರೆ ಅದು ಕಾಫಿ ಗಿಡ ಕಪಾತು ಮಾಡೋದ್ರಿಂದ ನಾವು ನಿರ್ವಹಣೆಯನ್ನ ಮಾಡ್ಬೋದು. ಕಾಫಿ ಗಿಡದ ಕಪಾತಿನ ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಥವಾ ಮೇನ್ ಒಂದು ಆಬ್ಜೆಕ್ಟಿವ್ ಅಂತಂದ್ರೆ ನಮ್ಮದು ವೆಜಿಟೇಟಿವ್ ಮತ್ತು ರೀಪ್ರೊಡಕ್ಟಿವ್ ಗ್ರೋತ್ ಅಂತ ನಾವು ಕರಿತೀವಿ. ನಮ್ಮದು ಬರೀ ಎಲೆಗಳು ಅಥವಾ ರೆಕ್ಕೆಗಳು ಬೆಳೆಯೋಕೆಗೆ ಮತ್ತು ಈ ಹಣ್ಣುಗಳ ಅಭಿವೃದ್ಧಿಗೆ ಏನಿದೆ ಇವೆರಡರಲ್ಲೂ ನಾವು ಸಮತೋಲನವನ್ನು ತರಬೇಕಾಗಿರೋದೇ ಕಪಾತಿನ ಒಂದು ಮೇನ್ ಉದ್ದೇಶ ಆಗಿದೆ. ನಾವು ಕಾಫಿಯನ್ನು ನೆಟ್ಟಾದ್ಮೇಲೆ ಏನು ಆ ಗಿಡನ ನಿರ್ವಹಣೆ ಮಾಡ್ತೀವಿ, ಅದರಲ್ಲಿ ಸುಮಾರು ತರಹದ ಒಂದು ಪ್ರೋಸೆಸ್ಗಳು ಬರುತ್ತೆ. ಅದರಲ್ಲಿ ನಾವು ಲೈಟ್ ಪ್ರೂನಿಂಗ್ ಅಂತ ಕರಿತೀವಿ, ಮೀಡಿಯಂ ಪ್ರೂನಿಂಗ್ ಅಂತ ಕರಿತೀವಿ, ಮತ್ತು ಹಾರ್ಡ್ ಪ್ರೂನಿಂಗ್ ಅಂತ ಕರಿತೀವಿ. ಈ ತರಹದ ಒಂದು ಮೂರು ಕಪಾತುಗಳ ನಿರ್ವಹಣೆಯನ್ನು ನಾವು ಅರೇಬಿಕಾ ಮತ್ತು ರೋಬಸ್ಟಾ ಗಿಡಗಳಲ್ಲಿ ನಾವು ಮಾಡಬೇಕಾಗಿ ಬರುತ್ತೆ. ಈ ಒಂದು ಕಪಾತುಗಳಲ್ಲಿ ಮೊದಲನೇದಾಗಿ ಬರೋದು ನಮಗೆ ಟಾಪಿಂಗ್ ಅಂತ ನಾವು ಕರಿತೀವಿ. ಒಂದು ಗಿಡನ ನೆಟ್ಟು ಎರಡರಿಂದ ಎರಡೂವರೆ ವರ್ಷ ಆದಮೇಲೆ ಅಥವಾ ಎರಡು ಅಡಿ ಅಥವಾ ಎರಡೂವರೆ ಅಡಿ ಆದಮೇಲೆ ಒಂದು ಟಾಪಿಂಗನ್ನು ನಾವು ಮೊದಲನೇ ಹಂತದ ಕಪಾತ್ ಅಂತ ನಾವು ಕರಿತೀವಿ. ಈ ಟಾಪಿಂಗ್ ಮಾಡಿ ಆದಮೇಲೆ ಏನು ಬರ್ತಕ್ಕಂತಹ ಒಣಗಿದ ರೆಕ್ಕೆಗಳಿರ್ಬೋದು, ಕೀಟ ಮತ್ತು ರೋಗ ಪೀಡಿತ ರೆಕ್ಕೆಗಳಿರ್ಬೋದು, ಹಾಗೆ ವೀಕ್ ಬ್ರಾಂಚಸ್ ಅಂತ ಕರಿತೀವಿ. ಆ ಒಂದು ಬ್ರಾಂಚಸ್ಗಳನ್ನು ರಿಮೂವ್ ಮಾಡೋ ಒಂದು ಕಾರ್ಯಕ್ರಮಕ್ಕೆ ನಾವು ಸೊ ಕಪಾತ್ ಅಂತ ಕರಿತೀವಿ. ನಮ್ಮ ಭಾರತ ದೇಶದಲ್ಲಿ ಎರಡು ರೀತಿಯ ಸಿಸ್ಟಮ್ಸ್ಗಳನ್ನು ಅಳವಡಿಸ್ಕೊಂಡಿದ್ದೀವಿ. ಒಂದು ಒಂದು ಕಾಂಡ ಪದ್ಧತಿ ಮತ್ತು ಬಹುಕಾಂಡ ಪದ್ಧತಿ ಅಂತ ನಾವು ಅಳವಡಿಸ್ಕೊಂಡಿದ್ದೀವಿ. ಈ ಒಂದು ಕಾಂಡ ಪದ್ಧತಿ ನಮ್ಮ ಭಾರತ ದೇಶದಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ ಮತ್ತು ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಅಳವಡಿಸಿಕೊಂಡಿರುವುದು ಕೂಡ ತಮಗೆಲ್ಲ ಗೊತ್ತಿರುವ ವಿಚಾರ. ಈ ಬಹುಕಾಂಡ ಪದ್ಧತಿ ಬ್ರೆಜಿಲ್ ಮತ್ತು ವಿಯೆಟ್ನಾಂ ಸಿಸ್ಟಮ್ಗಳಲ್ಲಿ ಅಳವಡಿಸಿಕೊಂಡ ಒಂದು ಪದ್ಧತಿಯಾಗಿದೆ. ಈ ಬಹುಕಾಂಡ ಪದ್ಧತಿಯಲ್ಲಿ ಕಪಾತು ತುಂಬಾನೇ ಕಡಿಮೆ ಒಂದು ರೀತಿಯಲ್ಲಿ ಬರುತ್ತದೆ. ಆದರೆ ಏಕಕಾಂಡ ಪದ್ಧತಿಯಲ್ಲಿ ಕಪಾತಿನ ಒಂದು ಪ್ರಾಮುಖ್ಯ ತುಂಬಾನೇ ಹೇರಳವಾಗಿ ನಾವು ಮಾಡಬೇಕಾಗುತ್ತೆ. ಈ ಕಪಾತು ಮಾಡೋದ್ರಿಂದ ನಾವು ಬರೀ ಈ ವೆಜಿಟೇಟಿವ್ ಮತ್ತು ರೀಪ್ರೊಡಕ್ಟಿವ್ ಗ್ರೋತನ್ನು ಬ್ಯಾಲೆನ್ಸ್ ಮಾಡೋದೇ ಅಲ್ಲದೆ ಸೊ ನಾವು ಒಳ್ಳೆಯ ಒಂದು ಕ್ವಾಲಿಟಿ ಫ್ರೂಟ್ಸನ್ನು ನಾವು ತೆಗಿಬೋದು, ಹಾಗೆ ಇಳುವರಿಯನ್ನು ಕೂಡ ಹೆಚ್ಚಿಗೆ ಮಾಡ್ಬೋದು, ಹಾಗೆ ಕೀಟ ಮತ್ತು ರೋಗಗಳಿಂದ ಕೂಡ ನಾವು ಸಂರಕ್ಷಣೆಯನ್ನು ಪಡಿಬೋದು.
ಇದುವರೆಗೆ ಕಾಫಿ ಗಿಡಗಳ ಕಪಾತು ನಿರ್ವಹಣೆಯ ಬಗ್ಗೆ ತಮಗೆ ತಿಳಿಸಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ಟಳ್ಳಿ ಸಮೀಪ ಇರುವ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ಹೆಚ್ಚಿನ ಮಾಹಿತಿಗಾಗಿ ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು. ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು. ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಡಾಕ್ಟರ್ ನಾಗರಾಜ್ ಗೋಕಾವಿ ಅವರೇ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.